ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿದರು. ಶಕ್ತಿ ಇಲ್ಲದೆ ಶಿವ ಅದೇ 5 ಥರ ಹಣ್ಣು
Yeah, collab.
ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಇದು second.
School friends are forever. Hey friends, welcome back to my channel. ಪೂರಿದು ಹಿಟ್ಟೆಲ್ಲ ರೆಡಿ ಮಾಡಿ ಇಟ್ಟಾಯಿತು. ಹಾಗೆ ಚನ್ನ ಮಸಾಲ ಕೂಡ ಮಾಡಿದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ಹೇಳ್ತಾ ಇದ್ನಲ್ಲ, ದೊಡ್ಡ ಮಗಳದು ಎಕ್ಸಾಮ್ಸ್ ಎಲ್ಲ ಮುಗೀತು ಅಂತ, ರಜಾ ಶುರುವಾಗಿದೆ. ಸೊ ಇವತ್ತು ಅವಳ ಫ್ರೆಂಡ್ಸ್ ಎಲ್ಲ ಮೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ, ಮನೆಗೆ ಬರ್ತಾ ಇದ್ದಾರೆ. ಸೊ ಹಾಗಾಗಿ ಬಿಸಿ ಬಿಸಿ ಪೂರಿ ಚನ್ನ ಮಸಾಲ ಆದರೆ ಇಷ್ಟಪಟ್ಟು ತಿಂತಾರೆ ಅಂತ ಅದನ್ನೇ ಮಾಡಿದ್ದೀನಿ. ಫ್ರೆಂಡ್ಸ್ ಎಲ್ಲ ಬರ್ತಾರೆ ಅಂದರೆ ಅದೇನೋ ಒಂದು ಖುಷಿ. ಆ್ಯಕ್ಚುಲಿ ಸ್ಕೂಲಲ್ಲಿ ಇದ್ದಾಗೆಲ್ಲ ದಿನ ಮೀಟ್ ಆಗ್ತಾಯಿದ್ರು. ಸೊ ಕಾಲೇಜಲ್ಲಿ ಬೇರೆ ಬೇರೆ ಕಾಲೇಜ್ ಆಗಿಬಿಟ್ಟು ಟೈಮ್ ಸಿಗೋದಿಲ್ಲ ಇವಾಗ.
Yeah, collab. Hey, I comment, bro.
ಶ್ರೇಷ್ಠ, ನೀನೊಬ್ಬಳೇ ಕಣೆ ಪ್ರಾಂಪ್ಟಾಗಿ ಕಮೆಂಟ್ ಮಾಡೋದು.
ಆಂಟಿ, ನಾನೆಲ್ಲ ವಿಡಿಯೋಸ್ ನೋಡ್ತೀನಿ ಆಂಟಿ, ನಾನು ಒಬ್ಳೇ ನೋಡೋದು.
Thank you ಕಣೆ. ನನ್ನ ಪ್ರಕಾರ ಸ್ಕೂಲ್ ಫ್ರೆಂಡ್ಸ್ ಅಂದರೆ ತುಂಬ ಸ್ಪೆಷಲ್. ಯಾಕಂದರೆ ಆ ಏಜಲ್ಲಿ ಆ್ಯಕ್ಚುಲಾಗಿ ರಿಯಲ್ ಫ್ರೆಂಡ್ಶಿಪ್ದು ಮೀನಿಂಗ್ ಗೊತ್ತಿರೋದಿಲ್ಲ, ಆದರೂ ಕೂಡ ವಿ ಎಂಜಾಯ್ the company. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಲೈಫಲ್ಲಿ ಇವರೇ ಫ್ರೆಂಡ್ಸ್ ಕಂಟಿನ್ಯೂ ಆದರೆ ಅವ್ರಿಗೆ ನಿಮ್ಮ ಎಲ್ಲ ಅಪ್ಸ್ ಆ್ಯಂಡ್ ಡೌನ್ಸ್ ಕೂಡ ಗೊತ್ತಿರುತ್ತೆ. ಮುಂದೆ ಹೋಗ್ತಾ ಹೋಗ್ತಾ ಕೂಡ ತುಂಬ ಫ್ರೆಂಡ್ಸ್ ಆಗ್ತಾರೆ, but I feel school friends are forever. So Deepti, Shreshta, Sinchana, Vismita ಎಲ್ಲರೂ ಕೂಡ ಲೈಫ್ ಲಾಂಗ್ ಫ್ರೆಂಡ್ಸ್ ಆಗಿರ್ತೀರ ಅಂತ ಅನ್ಕೋತೀನಿ. ಶಾರ್ಟ್ ಟೈಮ್ಗೆ ಮೀಟ್ ಆದರೂ ಕೂಡ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿದರು ಎಲ್ಲರೂ. ಇದು ಶಿವರಾತ್ರಿ ಹಬ್ಬದ ಹಿಂದಿನ ದಿವಸ. ಪ್ರೆಸ್ಟೀಜ್ದೊಂದು ಹಾಪ್ ಟಾಪ್ ತೊಗೊಂಡಿದ್ದೀನಿ ಅಂತ ತೋರಿಸಿದ್ನಲ್ಲ ಶಾರ್ಟ್ಸಲ್ಲಿ, ಅದನ್ನೇ ಇವತ್ತು ಫಿಕ್ಸ್ ಮಾಡೋಕ್ಕೆ ಬಂದಿದ್ದಾರೆ. ಹಬ್ಬಕ್ಕೆ ಹೊಸ ಗ್ಯಾಸ್ ಸ್ಟವ್ ಯೂಸ್ ಮಾಡೋಣ ಅಂತ. ಸೊ ಎಲ್ಲ ಬರ್ನರ್ಸ್ ಎಲ್ಲ ಚೆಕ್ ಮಾಡಿಬಿಟ್ಟು ಗ್ಯಾಸ್ ಸಪ್ಲೈ ಕರೆಕ್ಟ್ ಇದೆಯಾ ಅಂತ, ಹಾಗೆ ಕೆಳಗಡೆ ಕಂಟ್ರೋಲ್ ಇರುತ್ತಲ್ಲ ಅಲ್ಲಿ ಕೂಡ ಲೀಕೇಜಿಗೆ ಚೆಕ್ ಮಾಡಿಬಿಟ್ಟು ಎಲ್ಲ ಸೆಟ್ ಮಾಡಿ ಕೊಟ್ಟು ಹೋದರು.
ಫಸ್ಟ್ ಒನ್ನು, ಇದು ಸೆಕೆಂಡು, ಇದು ಥರ್ಡು, ಫೋರ್ತ್.
ಓ, ಈ ಕಡೆಯಿಂದನಾ? 1 2, ಹಾಂ, 1 2 3 4.
ಇದಿಷ್ಟೇ ಉರಿಯೋದು ಬರ್ತದಲ್ಲ.
ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊಸ ಗ್ಯಾಸ್ ಸ್ಟವ್ ಹಾಗೆ ಪೂಜೆ ಮಾಡ್ಕೊಂಬಿಡೋಣ ಉಪಯೋಗಿಸೋಕ್ಕೂ ಮುಂಚೆ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಆಟೋ ಇಗ್ನಿಷನ್ ಸಿಸ್ಟಮ್ ನನಗೆ ಹೊಸದು, ಯೂಸ್ ಮಾಡಿ ಅಭ್ಯಾಸ ಇಲ್ಲ, ಸ್ವಲ್ಪ ಟೈಮ್ ತೊಗೊಳತ್ತೆ. ಬಟ್ ಇದ್ರದ್ದು ಅಡ್ವಾಂಟೇಜ್ ಏನು ಅಂತಂದರೆ ಇದು ಆಟೋ ಇಗ್ನಿಷನ್ ಮೋಡಲ್ಲೂ ವರ್ಕ್ ಮಾಡ್ಬೋದು, ಹಾಗೆ ಲೈಟರ್ ಸಹಾಯದಿಂದ ಕೂಡ ಯೂಸ್ ಮಾಡ್ಬೋದು. ಬಟ್ ಈ ವಯರ್, ಕನೆಕ್ಟಿಂಗ್ ವಯರ್ ಏನಿದೆ ಅಲ್ಲ, ಅದು ಕಾಣಿಸ್ತಾ ಇರುತ್ತೆ, ಅದೊಂದು ಬೇಜಾರು. ಅದರ್ವೈಸ್ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಹಾಗೆ ಎಲೆಕ್ಟ್ರಿಕ್ ಕೆಟಲ್ ಕೂಡ ಪೂಜೆ ಮಾಡಿಬಿಡೋಣ ಅಂತ. ಯಾವುದೇ ಎಲೆಕ್ಟ್ರಿಕ್ ಐಟಮ್ ತೊಗೊಂಡ್ರೂ ಫಸ್ಟ್ ಪೂಜೆ ಮಾಡಿಬಿಟ್ಟೆ ಯೂಸ್ ಮಾಡ್ತೀವಿ. ಮಗಳು ಟೆಸ್ಟ್ ಮಾಡ್ತೀನಿ ಅಂತ ಮಾಡ್ತಾಯಿದ್ದಾಳೆ. ಇದು ಕೂಡ ಆನ್ ಆದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಇದು ಶಿವರಾತ್ರಿ ಹಬ್ಬದ ಸಂಜೆ. ಪೂಜೆಗೆ ಎಡೆಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ದೇವ್ರ ಮನೆಯಲ್ಲೂ ಎಲ್ಲ ರೆಡಿ ಇದೆ. ಹೂವು, ಬಿಲ್ಪತ್ರೆ, ಅಕ್ಷತೆ, ಪಂಚಾಮೃತ, ಪೂಜೆಗೆ ಏನೇನು ಬೇಕೋ ಎಲ್ಲದನ್ನು ರೆಡಿ ಇಟ್ಕೊಂಡು ಪೂಜೆ ಮಾಡಿಬಿಟ್ಟು ಆ ನಂತರ ಸಿಗ್ತೀನಿ. ಪೂಜೆ ಎಲ್ಲ ಮುಗೀತು. ಎಡೆಗೆ ಉಪ್ಪಿಟ್ಟು ರೆಡಿ ಮಾಡ್ಕೊಳ್ಳೋಣ ಅಂತ ಬಂದೆ. ಕಡಲೆಕಾಳು ಫ್ರೀಝರಲ್ಲಿ ಇಟ್ಕೊಂಡಿದ್ದೆ, ಸೊ ಅದು ಉಪ್ಪಿಟ್ಟಿಗೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಅಂತ ಯೂಸ್ ಮಾಡ್ಕೊತಾ ಇದ್ದೀನಿ. ಯಾವುದೇ ಹಬ್ಬ ಆಗಲಿ ಎಡೆ ಮಾಡಬೇಕಾದ್ರೆ ಯಾರೂ ಯೂಶ್ವಲಿ ಟೇಸ್ಟ್ ನೋಡೋದಿಲ್ಲ, ಆದರೂ ಕೂಡ ಎಲ್ಲ ಅಡುಗೆನೂ ರುಚಿಯಾಗೇ ಆಗಿರುತ್ತೆ. ಅದರಲ್ಲೂ ಶಿವರಾತ್ರಿ ದಿವಸ ಮಾಡಿದ ಉಪ್ಪಿಟ್ಟು ಅಂತೂ ಸೂಪರ್ ರುಚಿಯಾಗಿರುತ್ತೆ. ಇದು ಎಲ್ಲರ ಮನೆ ಎಕ್ಸ್ಪೀರಿಯನ್ಸ್ ಅಂತ ನನಗನ್ಸುತ್ತೆ. ಕಮೆಂಟ್ ಮಾಡಿ ತಿಳಿಸಿ ನನಗೆ. ಉಪ್ಪಿಟ್ಟು ಜೊತೆಲಿ ಮೆಣಸಿನ್ಕಾಯಿ ಬಜ್ಜಿ ಮಾಡ್ಕೊಳ್ಳೋಣ ಅಂತ ಕಡಲೆ ಹಿಟ್ಟು, ಅಜ್ವಾಯಿನ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಜೀರಿಗೆ ಪುಡಿ ಕೂಡ ಸೇರಿಸ್ಕೊಂಡಿದ್ದೀನಿ. ಆ್ಯಕ್ಚುಲಿ ಮೆಣಸಿನ್ಕಾಯಿ ಒಳಗಡೆ ಜೀರಿಗೆ ಮತ್ತು ಉಪ್ಪನ್ನ ಮಿಕ್ಸ್ ಮಾಡಿ ಸೇರಿಸ್ಕೋಬೇಕು, ಬಟ್ ಇವತ್ತು ಅಷ್ಟೊಂದು ಟೈಮ್ ಇರಲಿಲ್ಲ, ಹಾಗಾಗಿ ಹಿಟ್ಟಿಗೆ ಹಾಕ್ಕೊಂಡಿದ್ದೀನಿ. ಅದು ಕೂಡ ರುಚಿಯಾಗೇ ಇರುತ್ತೆ. ಈ ಕಡೆ ಉಪ್ಪಿಟ್ಟು ರೆಡಿ ಆಯಿತು. ಎಡೆಗೋಸ್ಕರ ಎರಡೇ ಎರಡು ಮೆಣಸಿನ್ಕಾಯಿ ಮಾಡಿಕೊಂಡು ನಂತರ ಊಟ ಟೈಮಿಗೆ ಮಾಡ್ಕೊಳ್ತೀನಿ. ಅಷ್ಟೋತ್ತರ ಓದಬೇಕು, ಅದು ಮುಗಿದ್ಮೇಲೆ ಮಾಡ್ಕೊಳ್ತೀನಿ. ಲಾಸ್ಟಲ್ಲಿ ಸ್ವಲ್ಪ ಸೋಡಾ ಪುಡಿ ಹಾಕ್ಕೊಂಡು ಚೆನ್ನಾಗಿ ಬೀಟ್ ಮಾಡಿಕೊಂಡು ಮೆಣಸಿನ್ಕಾಯಿ ಮಾಡ್ಕೊಳ್ಳೋಣ. ಎಡೆಗೆ 5 ಥರ ಹಣ್ಣು, ಬಿಸಿ ಬಿಸಿ ಉಪ್ಪಿಟ್ಟು ಹಾಗೆ ಮೆಣಸಿನ್ಕಾಯಿ ರೆಡಿ ಇದೆ. ಶಿವಾಷ್ಟೋತ್ತರ ಓದ್ಬಿಟ್ಟು ನಂತರ ಎಡೆ ಮಾಡೋಣ.
ಓಂ ವ್ಯೋಮಕೇಶಾಯ ನಮಃ. ಓಂ ಮಹಾಸೇನಜನಕಾಯ ನಮಃ. ಓಂ ಚಾರುವಿಕ್ರಮಾಯ ನಮಃ. ಓಂ ಅಷ್ಟದಳೋಪರಿವೇಷ್ಟಿತಲಿಂಗಂ ಸರ್ವಸಮುದ್ಭವಕಾರಣಲಿಂಗಂ ಅಷ್ಟದರಿದ್ರವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ಈ ಸತಿ ವಿಮೆನ್ಸ್ ಡೇ ಮತ್ತು ಶಿವರಾತ್ರಿ ಒಂದೇ ದಿವಸ ಬಂದಿದ್ದು ತುಂಬ ವಿಶೇಷವಾಗಿತ್ತು ಅಲ್ವಾ? ಶಕ್ತಿ ಇಲ್ಲದೆ ಶಿವ ಅಥವಾ ಶಿವ ಇಲ್ಲದೆ ಶಕ್ತಿ ಇನ್ಕಂಪ್ಲೀಟ್. ಸೊ ನಿಮ್ಮ ಜೀವನದಲ್ಲಿ ಇರೋ ಶಿವ ಅಥವಾ ಶಕ್ತಿನ ರೆಸ್ಪೆಕ್ಟಿಂದ, ಪ್ರೀತಿ, ವಿಶ್ವಾಸದಿಂದ ನೋಡ್ಕೊಳ್ಳಿ. ಅಷ್ಟೇ ಸಮ್ಮಾನ, ಪ್ರೀತಿ, ವಿಶ್ವಾಸ ನಿಮಗೂ ಕೂಡ ವಾಪಸ್ ಸಿಗುತ್ತೆ. Happy women's day, happy Shivaratri to all of you. Unavoidable reasons ಇದ್ದಾಗ ಕೆಲವೊಂದು ಸತಿ ಹಬ್ಬನ ಬೆಳಗ್ಗೆ ಕೂಡ ಮಾಡಿರ್ತೀವಿ, ಆದರೂ ಕೂಡ ರಾತ್ರಿ ಆಚರಣೆ ಮಾಡೋ ಶಿವರಾತ್ರಿ ಮಜಾನೇ ಬೇರೆ. ನಾವು ಎಲ್ಲ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಮಹಾಶಿವರಾತ್ರಿ ಪ್ರೋಗ್ರಾಮ್ಸ್ನ ಟಿವಿನಲ್ಲಿ ಎಂಜಾಯ್ ಮಾಡಿಕೊಂಡು ಊಟ ಮಾಡಿದ್ವಿ. ಹೀಗೆ ಸಿಂಪಲಾಗಿ ನಮ್ಮ ಶಿವರಾತ್ರಿ ಮುಗೀತು. ನಿಮ್ಮದು ಎಲ್ಲ ಹಬ್ಬ ತುಂಬ ಚೆನ್ನಾಗಾಯಿತು ಅಂತ ಅಂದ್ಕೊಳ್ತೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Thanks for watching.